ಚಿತ್ತಾಪುರದಲ್ಲಿ ಪಥಸಂಚಲನ ಫೈಟ್ ಇನ್ನಷ್ಟು ಜೋರಾಗಿದೆ. ಸುಮಾರು ಆರು ಸಂಘಟನೆಗಳು ನಮಗೂ ಕೂಡ ಪಥಸಂಚಲನ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಕಲಬುರಗಿ ವಿಭಾಗೀಯ ಪೀಠ, ಕರ್ನಾಟಕ ಹೈಕೋರ್ಟ್ನ ಕಲಬುರಗಿ ವಿಭಾಗೀಯ ಪೀಠದಲ್ಲಿ ಇವತ್ತು ಈ ವಿಚಾರ ತೀರ್ಮಾನವಾಗಲಿದೆ. ನ್ಯಾಯಮೂರ್ತಿ ಕಮಲ್ ಅವರಿಂದ ಅರ್ಜಿ ವಿಚಾರಣೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಎರಡನೇ ತಾರೀಕು ಆರ್ಎಸ್ಎಸ್ಗೆ ಪರೇಡ್ಗೆ ಅನುಮತಿ ಸಿಗತ್ತಾ, ಸಮ್ಮತಿ ಸಿಗತ್ತಾ? RSS ಪರವಾಗಿ ವಕೀಲ ಅರುಣ್ ಶ್ಯಾಮ್ ವಾದ ಮಂಡನೆ ಮಾಡಲಿದ್ದಾರೆ. RSS ಜೊತೆ ಇನ್ನೂ ಉಳಿದ ಐದು ಸಂಘಟನೆಗಳು ಮೆರವಣಿಗೆಗೆ ಮನವಿಯನ್ನ ಮಾಡಿದ್ದಾವೆ. ನವೆಂಬರ್ ಎರಡನೇ ತಾರೀಕೆ ಮೆರವಣಿಗೆ ನಡೆಸೋದಕ್ಕೆ ಅನುಮತಿ ಬೇಕು ಅಂತ ಮನವಿ ಮಾಡಿದ್ದಾವೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ವಿವಿಧ ಸಂಘಟನೆಗಳು ಮನವಿ ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯದ ಚಿತ್ತ ಇದೀಗ ಕಲಬುರಗಿ ಹೈಕೋರ್ಟ್ನತ್ತ. ನೋಡಿ ಹೇಗಿದೆ, ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ಏನು ಅಲ್ಲಿ RSS ಪಥಸಂಚಲನ ಆಯೋಜನೆಗೊಂಡಿತ್ತು. ಅವತ್ತು ಇಲ್ಲ ನಮಗೂ ಪಥಸಂಚಲನಕ್ಕೆ ಅನುಮತಿ ಕೊಡಿ ಅಂತ ಭೀಮಾ ಆರ್ಮಿಯವರು ಬಂದ್ರು. ಕೊನೆ ಕ್ಷಣದಲ್ಲಿ ಅನುಮತಿಯನ್ನ ಕ್ಯಾನ್ಸಲ್ ಮಾಡಲಾಯಿತು. ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು, ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಅಂತ ಕೋರ್ಟು, ಮತ್ತೆ ಹೊಸದಾಗಿ ಆರ್ಎಸ್ಎಸ್ನವರು ಅಪ್ಲಿಕೇಶನ್ ಹಾಕಿದ್ರು. ನವೆಂಬರ್ ಎರಡನೇ ತಾರೀಕು ಕೊಡಿ ಅಂತ ಕೇಳಿದ್ರು. ಮತ್ತೆ ಉಳಿದ ಐದು ಸಂಘಟನೆಗಳು ನಮಗೂ ಅವತ್ತೇ ಬೇಕು, ಅದೇ ಮಾರ್ಗದಲ್ಲೇ ಬೇಕು ಅಂತ ಕೇಳ್ತಾ ಇದ್ದಾವೆ. ಯಾರಿದ್ದಾರೆ ಈ ಐದು ಸಂಘಟನೆಗಳ ಹಿಂದೆ? ಯಾಕೆ ಈ ರೀತಿಯ ದ್ವೇಷಮಯವಾದ ವಾತಾವರಣ ನಿರ್ಮಾಣವಾಗ್ತಾ ಇದೆ? ಯಾವತ್ತೋ ಒಂದಿನ ಆರ್ಎಸ್ಎಸ್ನವರು ಉಳಿದವರಿಗೆ ಅನುಮತಿ ಕೊಡಬೇಡಿ ಅಂತ ಹೇಳಿಲ್ಲ. ಹಾಗಾದ್ರೆ ಏನ್ ನಡೀತಾ ಇದೆ ಕಲಬುರಗಿಯಲ್ಲಿ ನೋಡಿ.
ಖರ್ಗೆಕೋಟೆಯಲ್ಲಿ ಪಥಸಂಚಲನ ಜಟಾಪಟಿ. ಇಂದು ಹೈಕೋರ್ಟ್ ಅಂಗಳದಲ್ಲಿ ಪರೇಡ್ ಭವಿಷ್ಯ. ಸಚಿವ Priyank Kharge ತವರು ಕ್ಷೇತ್ರ ಚಿತ್ತಾಪುರ ಸದ್ಯ ರಾಜ್ಯಾದ್ಯಂತ ಸುದ್ದಿಯಲ್ಲಿದೆ. RSS ಪಥಸಂಚಲನ ಸಂಬಂಧ ಭಾರೀ ಪೈಪೋಟಿ ನಡೆದಿದ್ದು ನ್ಯಾಯಾಲಯದ ಮೆಟ್ಟಿಲೇರಿದೆ. ಇದೀಗ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲು RSS ಅನುಮತಿಗಾಗಿ ಅರ್ಜಿ ಸಲ್ಲಿಸಿದೆ. ಇದಕ್ಕೆ ಪ್ರತಿಯಾಗಿ ದಲಿತ ಸಂಘಟನೆಗಳು ಸಹ ಅಂದೇ ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು ಕಲಬುರಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ. RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಸಲ್ಲಿಕೆ ಮಾಡಿದಂತಹ ಅರ್ಜಿ ಇಂದು ಕಲಬುರಗಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ನಡೆಯಲಿದ್ದು, RSS ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನು ಮಾಡಲಿದ್ದಾರೆ. RSS ಅರ್ಜಿ ಪುರಸ್ಕರಿಸಿ ಹೈಕೋರ್ಟ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ನೀಡುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಅಲ್ಲದೆ RSS ಜೊತೆಗೆ ಇನ್ನುಳಿದ ಐದು ಸಂಘಟನೆಗಳ ಅರ್ಜಿಗಳ ವಿಚಾರ ಕೂಡ ಏನಾಗುತ್ತೆ ಅನ್ನುವುದೇ ಕುತೂಹಲಕ್ಕೆ ಕಾರಣವಾಗಿದೆ. ಬರೋಬ್ಬರಿ ಆರು ಸಂಘಟನೆಗಳಿಂದ ಪರೇಡ್ಗೆ ಅರ್ಜಿ.
ಸದ್ಯ ಕಲಬುರಗಿ ಹೈಕೋರ್ಟ್ನ ತೀರ್ಪಿನತ್ತ ರಾಜ್ಯದ ಚಿತ್ತ ನೆಟ್ಟಿದೆ. ಕೋರ್ಟ್ ಅಂಗಳದಲ್ಲಿ ಬರೋಬ್ಬರಿ ಆರು ಸಂಘಟನೆಗಳ ಅರ್ಜಿಗಳಿವೆ. R S S, Bhim Army, D S S, Dalit Panthers, ಹಸಿರು ಸೇನೆ, ಕ್ರಿಶ್ಚಿಯನ್ ವೆಲ್ಫೇರ್ ಸಂಘಟನೆಗಳು ಮೆರವಣಿಗೆಗೆ ಮನವಿ ಸಲ್ಲಿಸಿವೆ.
ಎರಡನೇ ತಾರೀಕು ಇವತ್ತು ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಮುನ್ನೂರ ಎಂಬತ್ತೈದು ಕೋಟಿ ಎನ್ ಡಿ ಆರ್ ಎಫ್ ನಿನ್ನೆ ಬಿಡುಗಡೆ ಮಾಡಿದೆ. ಇವತ್ತು ರೈತರ ಅತಿವೃಷ್ಟಿಯಿಂದ ಇವತ್ತು ಮಹಾರಾಷ್ಟ್ರ, ನೆರೆ ಮಹಾರಾಷ್ಟ್ರಕ್ಕೆ ಒಂದು ಸಾವಿರದ ಐದುನೂರ ಅರವತ್ತಾರು ಕೋಟಿ ಪರಿಹಾರ ನೀಡಿದೆ. ಇದು ಕೇಂದ್ರ ಸರ್ಕಾರ ತಾರತಮ್ಯ ಮಾಡಿದೆ. ಆದರೆ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಇದರಲ್ಲಿ ಪ ಏನು ಒಂದೂರ ಮುನ್ನೂರ ಎಂಬತ್ತೈದು ಏನು ತಂದಿದ್ದಾರೆ. ಇವರು ಕೂಡ ಇದು ಕೇಂದ್ರ ಸರ್ಕಾರದಿಂದ ಹಣ ತರಲಿಕ್ಕೆ ವಿಫಲರಾಗಿದ್ದಾರೆ ಅನ್ನೋ ಉದ್ದೇಶ ಇಟ್ಟುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿಗಳ ಕ್ಷೇತ್ರದಿಂದ ನಾವು ಹೋರಾಟ ಪ್ರಾರಂಭ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ.
ಎರಡನೇ ತಾರೀಕಂದು ಚಿತ್ತಾಪುರಿನಲ್ಲಿ ಪ್ರೇಯರ್ ವಾಕ್, ಪ್ರಾರ್ಥನೆ ನಡಿಗೆ, ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ, ಕಲಬುರಗಿ ಜಿಲ್ಲೆಯ ಜನತೆಗಾಗಿ, ವಿಶೇಷವಾಗಿ ಚಿತ್ತಾಪುರಿನ ಎಲ್ಲಾ ಸಮುದಾಯದ ಜನಗೋಸ್ಕರ ಅವತ್ತಿನ ದಿವಸ ನಾವು ಪ್ರೇಯರ್ ವಾಕ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಮೆಥಡಿಸ್ಟ್ ಚರ್ಚ್ ನಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲೇದು ಕಪಡ್ ಕಪಡ್ ಬಜಾರ್ ಬರ್ತದೆ, ಅಲ್ಲೇದು ಅಂಬೇಡ್ಕರ್ ಸರ್ಕಲ್ ಬರ್ತದೆ, ಬಸವೇಶ್ವರ ಸರ್ಕಲ್ ಬರ್ತದೆ, ಲಾಸ್ಟ್ಗೆ ಲಾರ್ಡ್ ಸರ್ಕಲ್ ಹತ್ರ ಬಂದ್ಬಿಟ್ಟು ನಮ್ಮ ಒಂದು ಪ್ರಾರ್ಥನೆ ನಡಿಗೆ ಮುಕ್ತಾಯಗೊಳಿಸ್ತೀವಿ.
ಸರ್ಕಾರದ ವರದಿ ಮೇಲೆ ನಿಂತಿದೆ ಪರೇಡ್ ಭವಿಷ್ಯ. ಇನ್ನು ಆರು ಸಂಘಟನೆಗಳಿಂದ ಪಥಸಂಚಲನಕ್ಕೆ ಅನುಮತಿ ಕೇಳಿವೆ. ಸರ್ಕಾರದ ವರದಿ ಮೇಲೆ ಪರೇಡ್ ಭವಿಷ್ಯ ನಿಂತಿದ್ದು, ಈಗಾಗಲೇ ಡಿಸಿಗೆ ಪೊಲೀಸ್ ವರಿಷ್ಠಾಧಿಕಾರಿ ವರದಿಯನ್ನು ಸಲ್ಲಿಸಿದ್ದಾರೆ. ಇಂದು ಸರ್ಕಾರದ ವರದಿ ಪರಿಶೀಲಿಸಿ ಹೈಕೋರ್ಟ್ ತೀರ್ಪು ನೀಡಲಿದೆ. ಸದ್ಯ ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ಪಥಸಂಚಲನ ಮಾಡಲು ಒಟ್ಟು ಆರು ಅರ್ಜಿ ಸಲ್ಲಿಕೆಯಾಗಿವೆ. ಈ ಬಗ್ಗೆ ಜಿಲ್ಲಾಡಳಿತ ಸಹ ಕೋರ್ಟ್ ವರದಿ ನೀಡಲಿದ್ದು, ಅದರ ಆಧಾರದ ಮೇಲೆ ಕೋರ್ಟ್ ಇಂದು ವಿಚಾರಣೆಯನ್ನು ನಡೆಸಿ ತೀರ್ಪನ್ನು ನೀಡಲಿದೆ. ಒಟ್ಟಾರೆಯಾಗಿ ಪಥಸಂಚಲನದ ಜಟಾಪಟಿಯಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ ಎನ್ನುವುದು ಕುತೂಹಲವನ್ನು ಮೂಡಿಸಿದೆ. Bureau report, Republic Kannada.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್ ಮುನ್ನೂರ್, ಈಗ ಚಿತ್ತಾಪುರದಲ್ಲಿ ಪರಿಸ್ಥಿತಿ ಹೇಗಿದೆ? ಈ ಎಲ್ಲಾ ಸಂಘಟನೆಗಳು ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾವೆ. ಏನಿದೆ ಪರಿಸ್ಥಿತಿ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಕಳೆದ ಆರು ದಿನಗಳಿಂದ ಅಕ್ಟೋಬರ್ ಹತ್ತೊಂಬತ್ತರಿಂದ ಇವತ್ತಿನವರೆಗೆ ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೂ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮತ್ತೆ ಸಂಚಲನ ಮಾಡಿರುವಂತದ್ದು ಚಿತ್ತಾಪುರ. ಸಚಿವ Priyank Kharge ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡುವಂತ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತದ್ದು. ಇದೀಗ ಯಾವಾಗ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೋದಕ್ಕೆ ತಹಸೀಲ್ದಾರ್ ಬ್ರೇಕ್ ಹಾಕಿದ್ರು, ಅದಾದ ಬಳಿಕ R S S high court ಮೆಟ್ಟಿಲೇರಿರುವಂತದ್ದು. ಇವತ್ತು ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತರಂದು ವಿಚಾರಣೆ ನಡೆಸಿರುವಂತಹ ಹೈಕೋರ್ಟ್ ಇಪ್ಪತ್ನಾಲ್ಕಕ್ಕೆ ಈ ಒಂದು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಇವತ್ತು ಕಲಬುರಗಿ ಹೈಕೋರ್ಟ್ ನಲ್ಲಿ ಆ ಒಂದು ಅರ್ಜಿ ವಿಚಾರಣೆಗೆ ಬರುವಂತದ್ದು. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ಬರಲಿದೆ. ಆರ್ ಎಸ್ ಎಸ್ ಪರವಾಗಿ ಹಿರಿಯ ವಕೀಲರಾದಂತಹ ಏನು ಅರುಣ್ ಶ್ಯಾಮ್ ಅವರು ಕೂಡ ವಾದ ಮಂಡಿಸೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಬಹಳ ಪ್ರಮುಖವಾಗಿ ಅಕ್ಟೋಬರ್ ಹತ್ತೊಂಬತ್ತರ ಬಳಿಕ ಸಾಕಷ್ಟು ಡೆವಲಪ್ಮೆಂಟ್ಗಳು ಕೂಡ ಆಗಿರುವಂತದ್ದು. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ನವೆಂಬರ್ ಎರಡಕ್ಕೆ ಅನುಮತಿ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಅದಾದ ಬಳಿಕ ಮತ್ತೆ ಐದಾರು ಸಂಘಟನೆಗಳು ಕೂಡ ನವೆಂಬರ್ ಎರಡರಂದೇ ಚಿತ್ತಾಪುರದಲ್ಲಿ ಪಥಸಂಚಲನ ಮತ್ತೆ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಅನುಮತಿ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಈ ಎಲ್ಲ ಅರ್ಜಿಗಳನ್ನ ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ಪರಿಶೀಲನೆ ನಡೆಸಿ ಒಂದು ವರದಿ ಕೂಡ ಸಿದ್ಧಪಡಿಸಿಕೊಂಡಿರುವಂತದ್ದು. ಅಂದ್ರೆ ಅವತ್ತು ಯಾರಿಗೆ ಅನುಮತಿ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ವಿಚಾರ ಕೂಡ ಇರುವಂತದ್ದು. ಆದ್ರೆ ಇವತ್ತು ಕೋರ್ಟ್ ನಲ್ಲಿ ಬಹಳ ಪ್ರಮುಖವಾಗಿ ಅಂದ್ರೆ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಗ್ರೀನ್ ಸಿಗುತ್ತಾ ಗ್ರೀನ್ ಸಿಗ್ನಲ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಹಾಗಾಗಿ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಂಡ ಬಳಿಕ ನ್ಯಾಯಾಲಯದ ತೀರ್ಮಾನ ಏನಾಗಿರುತ್ತೆ ಅನ್ನುವಂಥದ್ದು ಬಹಳ ಕುತೂಹಲ ಕೂಡ ಮೂಡಿರುವಂತದ್ದು. ಹಾಗಾಗಿ ಇದೀಗ ಎಲ್ಲರ ಚಿತ್ತ ಕಲಬುರಗಿ ಹೈಕೋರ್ಟ್ನತ್ತ ಅನ್ನುವಂತಾಗಿರುವಂತದ್ದು. ಮಧ್ಯಾಹ್ನದ ಕೋರ್ಟ್ ಕಲಾಪಗಳ ಬಳಿಕ ಆರ್ ಎಸ್ ಎಸ್ಗೆ ಯಾವಾಗ ಅನುಮತಿ ಸಿಗುತ್ತೆ, ಉಳಿದಂತಹ ಸಂಘಟನೆಗಳಿಗೆ ಯಾವ ದಿನಾಂಕದಂದು ಪಥಸಂಚಲನ ಮತ್ತೆ ಹೋರಾಟ ನಡೆಸೋದಕ್ಕೆ ಅನುಮತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೀಗ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. Srilakshmi.
Right, thank you Om Prakash Munnur ಡೀಟೇಲ್ಸ್ಗಾಗಿ. ಚಿತ್ತಾಪುರದಲ್ಲಿ ಪಥಸಂಚಲನ ಫೈಟ್ ಇನ್ನಷ್ಟು ಜೋರಾಗಿದೆ. ಸುಮಾರು ಆರು ಸಂಘಟನೆಗಳು ನಮಗೂ ಕೂಡ ಪಥಸಂಚಲನ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಕಲಬುರಗಿ ವಿಭಾಗೀಯ ಪೀಠ, ಕರ್ನಾಟಕ ಹೈಕೋರ್ಟ್ನ ಕಲಬುರಗಿ ವಿಭಾಗೀಯ ಪೀಠದಲ್ಲಿ ಇವತ್ತು ಈ ವಿಚಾರ ತೀರ್ಮಾನವಾಗಲಿದೆ. ನ್ಯಾಯಮೂರ್ತಿ ಕಮಲ್ ಅವರಿಂದ ಅರ್ಜಿ ವಿಚಾರಣೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಎರಡನೇ ತಾರೀಕು ಆರ್ಎಸ್ಎಸ್ಗೆ ಪರೇಡ್ಗೆ ಅನುಮತಿ ಸಿಗತ್ತಾ, ಸಮ್ಮತಿ ಸಿಗತ್ತಾ? ಆರ್ಎಸ್ಎಸ್ ಪರವಾಗಿ ವಕೀಲ ಅರುಣ್ ಶ್ಯಾಮ್ ವಾದ ಮಂಡನೆ ಮಾಡಲಿದ್ದಾರೆ. ಆರ್ಎಸ್ಎಸ್ ಜೊತೆ ಇನ್ನೂ ಉಳಿದ ಐದು ಸಂಘಟನೆಗಳು ಮೆರವಣಿಗೆಗೆ ಮನವಿಯನ್ನ ಮಾಡಿದ್ದಾವೆ. ನವೆಂಬರ್ ಎರಡನೇ ತಾರೀಕೆ ಮೆರವಣಿಗೆ ನಡೆಸೋದಕ್ಕೆ ಅನುಮತಿ ಬೇಕು ಅಂತ ಮನವಿ ಮಾಡಿದ್ದಾವೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ವಿವಿಧ ಸಂಘಟನೆಗಳು ಮನವಿ ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯದ ಚಿತ್ತ ಇದೀಗ ಕಲಬುರಗಿ ಹೈಕೋರ್ಟ್ನತ್ತ. ನೋಡಿ ಹೇಗಿದೆ, ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ಏನು ಅಲ್ಲಿ ಆರ್ಎಸ್ಎಸ್ ಪಥಸಂಚಲನ ಆಯೋಜನೆಗೊಂಡಿತ್ತು. ಅವತ್ತು ಇಲ್ಲ ನಮಗೂ ಪಥಸಂಚಲನಕ್ಕೆ ಅನುಮತಿ ಕೊಡಿ ಅಂತ ಭೀಮಾ ಆರ್ಮಿಯವರು ಬಂದ್ರು. ಕೊನೆ ಕ್ಷಣದಲ್ಲಿ ಅನುಮತಿಯನ್ನ ಕ್ಯಾನ್ಸಲ್ ಮಾಡಲಾಯಿತು. ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು, ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಅಂತ ಕೋರ್ಟು, ಮತ್ತೆ ಹೊಸದಾಗಿ ಆರ್ಎಸ್ಎಸ್ನವರು ಅಪ್ಲಿಕೇಶನ್ ಹಾಕಿದ್ರು. ನವೆಂಬರ್ ಎರಡನೇ ತಾರೀಕು ಕೊಡಿ ಅಂತ ಕೇಳಿದ್ರು. ಮತ್ತೆ ಉಳಿದ ಐದು ಸಂಘಟನೆಗಳು ನಮಗೂ ಅವತ್ತೇ ಬೇಕು, ಅದೇ ಮಾರ್ಗದಲ್ಲೇ ಬೇಕು ಅಂತ ಕೇಳ್ತಾ ಇದ್ದಾವೆ. ಯಾರಿದ್ದಾರೆ ಈ ಐದು ಸಂಘಟನೆಗಳ ಹಿಂದೆ? ಯಾಕೆ ಈ ರೀತಿಯ ದ್ವೇಷಮಯವಾದ ವಾತಾವರಣ ನಿರ್ಮಾಣವಾಗ್ತಾ ಇದೆ? ಯಾವತ್ತೋ ಒಂದಿನ ಆರ್ ಎಸ್ ಎಸ್ನವರು ಉಳಿದವರಿಗೆ ಅನುಮತಿ ಕೊಡಬೇಡಿ ಅಂತ ಹೇಳಿಲ್ಲ. ಹಾಗಾದ್ರೆ ಏನ್ ನಡೀತಾ ಇದೆ ಕಲಬುರಗಿಯಲ್ಲಿ ನೋಡಿ.
Kharge ಕೋಟೆಯಲ್ಲಿ ಪಥಸಂಚಲನ ಜಟಾಪಟಿ. ಇಂದು ಹೈಕೋರ್ಟ್ ಅಂಗಳದಲ್ಲಿ ಪರೇಡ್ ಭವಿಷ್ಯ. ಸಚಿವ Priyank Kharge ತವರು ಕ್ಷೇತ್ರ ಚಿತ್ತಾಪುರ ಸದ್ಯ ರಾಜ್ಯಾದ್ಯಂತ ಸುದ್ದಿಯಲ್ಲಿದೆ. RSS ಪಥಸಂಚಲನ ಸಂಬಂಧ ಭಾರೀ ಪೈಪೋಟಿ ನಡೆದಿದ್ದು ನ್ಯಾಯಾಲಯದ ಮೆಟ್ಟಿಲೇರಿದೆ. ಇದೀಗ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲು RSS ಅನುಮತಿಗಾಗಿ ಅರ್ಜಿ ಸಲ್ಲಿಸಿದೆ. ಇದಕ್ಕೆ ಪ್ರತಿಯಾಗಿ ದಲಿತ ಸಂಘಟನೆಗಳು ಸಹ ಅಂದೇ ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು ಕಲಬುರಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ. RSS ಪಥಸಂಚಲನಕ್ಕೆ ಅನುಮತಿ ಕೋರಿ ಸಲ್ಲಿಕೆ ಮಾಡಿದಂತಹ ಅರ್ಜಿ ಇಂದು ಕಲಬುರಗಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ನಡೆಯಲಿದ್ದು, RSS ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನು ಮಾಡಲಿದ್ದಾರೆ. RSS ಅರ್ಜಿ ಪುರಸ್ಕರಿಸಿ ಹೈಕೋರ್ಟ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ನೀಡುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಅಲ್ಲದೆ RSS ಜೊತೆಗೆ ಇನ್ನುಳಿದ ಐದು ಸಂಘಟನೆಗಳ ಅರ್ಜಿಗಳ ವಿಚಾರ ಕೂಡ ಏನಾಗುತ್ತೆ ಅನ್ನುವುದೇ ಕುತೂಹಲಕ್ಕೆ ಕಾರಣವಾಗಿದೆ. ಬರೋಬ್ಬರಿ ಆರು ಸಂಘಟನೆಗಳಿಂದ ಪರೇಡ್ಗೆ ಅರ್ಜಿ. ಸದ್ಯ ಕಲಬುರಗಿ ಹೈಕೋರ್ಟ್ನ ತೀರ್ಪಿನತ್ತ ರಾಜ್ಯದ ಚಿತ್ತ ನೆಟ್ಟಿದೆ. ಕೋರ್ಟ್ ಅಂಗಳದಲ್ಲಿ ಬರೋಬ್ಬರಿ ಆರು ಸಂಘಟನೆಗಳ ಅರ್ಜಿಗಳಿವೆ. RSS, Bhim Army, D S S, Dalit Panthers, ಹಸಿರು ಸೇನೆ, ಕ್ರಿಶ್ಚಿಯನ್ ವೆಲ್ಫೇರ್ ಸಂಘಟನೆಗಳು ಮೆರವಣಿಗೆಗೆ ಮನವಿ ಸಲ್ಲಿಸಿವೆ.
ಎರಡನೇ ತಾರೀಕು ಇವತ್ತು ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಮುನ್ನೂರ ಎಂಬತ್ತೈದು ಕೋಟಿ ಎನ್ ಡಿ ಆರ್ ಎಫ್ ನಿನ್ನೆ ಬಿಡುಗಡೆ ಮಾಡಿದೆ. ಇವತ್ತು ರೈತರ ಅತಿವೃಷ್ಟಿಯಿಂದ ಇವತ್ತು ಮಹಾರಾಷ್ಟ್ರ ನೆರೆ ಮಹಾರಾಷ್ಟ್ರಕ್ಕೆ ಒಂದು ಸಾವಿರದ ಐದುನೂರ ಅರವತ್ತಾರು ಕೋಟಿ ಪರಿಹಾರ ನೀಡಿದೆ. ಇದು ಕೇಂದ್ರ ಸರ್ಕಾರ ತಾರತಮ್ಯ ಮಾಡಿದೆ. ಆದರೆ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಇದರಲ್ಲಿ ಪ ಏನು ಒಂದೂರ ಮುನ್ನೂರ ಎಂಬತ್ತೈದು ಏನು ತಂದಿದ್ದಾರೆ. ಇವರು ಕೂಡ ಇದು ಕೇಂದ್ರ ಸರ್ಕಾರದಿಂದ ಹಣ ತರಲಿಕ್ಕೆ ವಿಫಲರಾಗಿದ್ದಾರೆ ಅನ್ನೋ ಉದ್ದೇಶ ಇಟ್ಟುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿಗಳ ಕ್ಷೇತ್ರದಿಂದ ನಾವು ಹೋರಾಟ ಪ್ರಾರಂಭ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ.
ಎರಡನೇ ತಾರೀಕಂದು ಚಿತ್ತಾಪುರಿನಲ್ಲಿ ಪ್ರೇಯರ್ ವಾಕ್, ಪ್ರಾರ್ಥನೆ ನಡಿಗೆ, ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ, ಕಲಬುರಗಿ ಜಿಲ್ಲೆಯ ಜನತೆಗಾಗಿ, ವಿಶೇಷವಾಗಿ ಚಿತ್ತಾಪುರಿನ ಎಲ್ಲಾ ಸಮುದಾಯದ ಜನಗೋಸ್ಕರ ಅವತ್ತಿನ ದಿವಸ ನಾವು ಪ್ರೇಯರ್ ವಾಕ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಮೆಥಡಿಸ್ಟ್ ಚರ್ಚ್ ನಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲೇದು ಕಪಾಡ್ ಕಪಾಡ್ ಬಜಾರ್ ಬರ್ತದೆ, ಅಲ್ಲೇದು ಅಂಬೇಡ್ಕರ್ ಸರ್ಕಲ್ ಬರ್ತದೆ, ಬಸವೇಶ್ವರ ಸರ್ಕಲ್ ಬರ್ತದೆ, ಲಾಸ್ಟ್ಗೆ ಲಾರ್ಡ್ ಸರ್ಕಲ್ ಹತ್ರ ಬಂದ್ಬಿಟ್ಟು ನಮ್ಮ ಒಂದು ಪ್ರಾರ್ಥನೆ ನಡಿಗೆ ಮುಕ್ತಾಯಗೊಳಿಸ್ತೀವಿ.
ಸರ್ಕಾರದ ವರದಿ ಮೇಲೆ ನಿಂತಿದೆ ಪರೇಡ್ ಭವಿಷ್ಯ. ಇನ್ನು ಆರು ಸಂಘಟನೆಗಳಿಂದ ಪಥಸಂಚಲನಕ್ಕೆ ಅನುಮತಿ ಕೇಳಿವೆ. ಸರ್ಕಾರದ ವರದಿ ಮೇಲೆ ಪರೇಡ್ ಭವಿಷ್ಯ ನಿಂತಿದ್ದು, ಈಗಾಗಲೇ ಡಿಸಿಗೆ ಪೊಲೀಸ್ ವರಿಷ್ಠಾಧಿಕಾರಿ ವರದಿಯನ್ನು ಸಲ್ಲಿಸಿದ್ದಾರೆ. ಇಂದು ಸರ್ಕಾರದ ವರದಿ ಪರಿಶೀಲಿಸಿ ಹೈಕೋರ್ಟ್ ತೀರ್ಪು ನೀಡಲಿದೆ. ಸದ್ಯ ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ಪಥಸಂಚಲನ ಮಾಡಲು ಒಟ್ಟು ಆರು ಅರ್ಜಿ ಸಲ್ಲಿಕೆಯಾಗಿವೆ. ಈ ಬಗ್ಗೆ ಜಿಲ್ಲಾಡಳಿತ ಸಹ ಕೋರ್ಟ್ ವರದಿ ನೀಡಲಿದ್ದು, ಅದರ ಆಧಾರದ ಮೇಲೆ ಕೋರ್ಟ್ ಇಂದು ವಿಚಾರಣೆಯನ್ನು ನಡೆಸಿ ತೀರ್ಪನ್ನು ನೀಡಲಿದೆ. ಒಟ್ಟಾರೆಯಾಗಿ ಪಥಸಂಚಲನದ ಜಟಾಪಟಿಯಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ ಎನ್ನುವುದು ಕುತೂಹಲವನ್ನು ಮೂಡಿಸಿದೆ. Bureau report, Republic Kannada.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್ ಮುನ್ನೂರ್, ಈಗ ಚಿತ್ತಾಪುರದಲ್ಲಿ ಪರಿಸ್ಥಿತಿ ಹೇಗಿದೆ? ಈ ಎಲ್ಲಾ ಸಂಘಟನೆಗಳು ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾವೆ. ಏನಿದೆ ಪರಿಸ್ಥಿತಿ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಕಳೆದ ಆರು ದಿನಗಳಿಂದ ಅಕ್ಟೋಬರ್ ಹತ್ತೊಂಬತ್ತರಿಂದ ಇವತ್ತಿನವರೆಗೆ ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೂ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮತ್ತೆ ಸಂಚಲನ ಮಾಡಿರುವಂತದ್ದು ಚಿತ್ತಾಪುರ. ಸಚಿವ Priyank Kharge ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡುವಂತ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತದ್ದು. ಇದೀಗ ಯಾವಾಗ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೋದಕ್ಕೆ ತಹಸೀಲ್ದಾರ್ ಬ್ರೇಕ್ ಹಾಕಿದ್ರು, ಅದಾದ ಬಳಿಕ ಆರ್ಎಸ್ಎಸ್ ಹೈಕೋರ್ಟ್ ಮೆಟ್ಟಿಲೇರಿರುವಂತದ್ದು. ಇವತ್ತು ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತರಂದು ವಿಚಾರಣೆ ನಡೆಸಿರುವಂತಹ ಹೈಕೋರ್ಟ್ ಇಪ್ಪತ್ನಾಲ್ಕಕ್ಕೆ ಈ ಒಂದು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಇವತ್ತು ಕಲಬುರಗಿ ಹೈಕೋರ್ಟ್ ನಲ್ಲಿ ಆ ಒಂದು ಅರ್ಜಿ ವಿಚಾರಣೆಗೆ ಬರುವಂತದ್ದು. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ಬರಲಿದೆ. ಆರ್ಎಸ್ಎಸ್ ಪರವಾಗಿ ಹಿರಿಯ ವಕೀಲರಾದಂತಹ ಏನು ಅರುಣ್ ಶ್ಯಾಮ್ ಅವರು ಕೂಡ ವಾದ ಮಂಡಿಸೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಬಹಳ ಪ್ರಮುಖವಾಗಿ ಅಕ್ಟೋಬರ್ ಹತ್ತೊಂಬತ್ತರ ಬಳಿಕ ಸಾಕಷ್ಟು ಡೆವಲಪ್ಮೆಂಟ್ಗಳು ಕೂಡ ಆಗಿರುವಂತದ್ದು. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ನವೆಂಬರ್ ಎರಡಕ್ಕೆ ಅನುಮತಿ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ಅದಾದ ಬಳಿಕ ಮತ್ತೆ ಐದಾರು ಸಂಘಟನೆಗಳು ಕೂಡ ನವೆಂಬರ್ ಎರಡರಂದೇ ಚಿತ್ತಾಪುರದಲ್ಲಿ ಪಥಸಂಚಲನ ಮತ್ತೆ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಅನುಮತಿ ನೀಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಈ ಎಲ್ಲ ಅರ್ಜಿಗಳನ್ನ ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ಪರಿಶೀಲನೆ ನಡೆಸಿ ಒಂದು ವರದಿ ಕೂಡ ಸಿದ್ಧಪಡಿಸಿಕೊಂಡಿರುವಂತದ್ದು. ಅಂದ್ರೆ ಅವತ್ತು ಯಾರಿಗೆ ಅನುಮತಿ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದು ವಿಚಾರ ಕೂಡ ಇರುವಂತದ್ದು. ಆದ್ರೆ ಇವತ್ತು ಕೋರ್ಟ್ ನಲ್ಲಿ ಬಹಳ ಪ್ರಮುಖವಾಗಿ ಅಂದ್ರೆ ಆರ್ಎಸ್ಎಸ್ ಪಥಸಂಚಲನಕ್ಕೆ ಗ್ರೀನ್ ಸಿಗುತ್ತಾ ಗ್ರೀನ್ ಸಿಗ್ನಲ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿರುವಂತದ್ದು. ಹಾಗಾಗಿ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಂಡ ಬಳಿಕ ನ್ಯಾಯಾಲಯದ ತೀರ್ಮಾನ ಏನಾಗಿರುತ್ತೆ ಅನ್ನುವಂಥದ್ದು ಬಹಳ ಕುತೂಹಲ ಕೂಡ ಮೂಡಿರುವಂತದ್ದು. ಹಾಗಾಗಿ ಇದೀಗ ಎಲ್ಲರ ಚಿತ್ತ ಕಲಬುರಗಿ ಹೈಕೋರ್ಟ್ನತ್ತ ಅನ್ನುವಂತಾಗಿರುವಂತದ್ದು. ಮಧ್ಯಾಹ್ನದ ಕೋರ್ಟ್ ಕಲಾಪಗಳ ಬಳಿಕ ಆರ್ಎಸ್ಎಸ್ಗೆ ಯಾವಾಗ ಅನುಮತಿ ಸಿಗುತ್ತೆ, ಉಳಿದಂತಹ ಸಂಘಟನೆಗಳಿಗೆ ಯಾವ ದಿನಾಂಕದಂದು ಪಥಸಂಚಲನ ಮತ್ತೆ ಹೋರಾಟ ನಡೆಸೋದಕ್ಕೆ ಅನುಮತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೀಗ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. Srilakshmi.
Right, thank you Om Prakash Munnur ಡೀಟೇಲ್ಸ್ಗಾಗಿ. ಚಿತ್ತಾಪುರದಲ್ಲಿ ಪಥಸಂಚಲನ ಫೈಟ್ ಇನ್ನಷ್ಟು ಜೋರಾಗಿದೆ. ಸುಮಾರು ಆರು ಸಂಘಟನೆಗಳು ನಮಗೂ ಕೂಡ ಪಥಸಂಚಲನ ಮಾಡೋದಕ್ಕೆ ಅನುವು ಮಾಡಿಕೊಡಿ ಅಂತ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಕಲಬುರಗಿ ವಿಭಾಗೀಯ ಪೀಠ, ಕರ್ನಾಟಕ ಹೈಕೋರ್ಟ್ನ ಕಲಬುರಗಿ ವಿಭಾಗೀಯ ಪೀಠದಲ್ಲಿ ಇವತ್ತು ಈ ವಿಚಾರ ತೀರ್ಮಾನವಾಗಲಿದೆ. ನ್ಯಾಯಮೂರ್ತಿ ಕಮಲ್ ಅವರಿಂದ ಅರ್ಜಿ ವಿಚಾರಣೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ ಎರಡನೇ ತಾರೀಕು ಆರ್ಎಸ್ಎಸ್ಗೆ ಪರೇಡ್ಗೆ ಅನುಮತಿ ಸಿಗತ್ತಾ, ಸಮ್ಮತಿ ಸಿಗತ್ತಾ? ಆರ್ಎಸ್ಎಸ್ ಪರವಾಗಿ ವಕೀಲ ಅರುಣ್ ಶ್ಯಾಮ್ ವಾದ ಮಂಡನೆ ಮಾಡಲಿದ್ದಾರೆ. ಆರ್ಎಸ್ಎಸ್ ಜೊತೆ ಇನ್ನೂ ಉಳಿದ ಐದು ಸಂಘಟನೆಗಳು ಮೆರವಣಿಗೆಗೆ ಮನವಿಯನ್ನ ಮಾಡಿದ್ದಾವೆ. ನವೆಂಬರ್ ಎರಡನೇ ತಾರೀಕೆ ಮೆರವಣಿಗೆ ನಡೆಸೋದಕ್ಕೆ ಅನುಮತಿ ಬೇಕು ಅಂತ ಮನವಿ ಮಾಡಿದ್ದಾವೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ವಿವಿಧ ಸಂಘಟನೆಗಳು ಮನವಿ ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯದ ಚಿತ್ತ ಇದೀಗ ಕಲಬುರಗಿ ಹೈಕೋರ್ಟ್ನತ್ತ.
ನೋಡಿ ಹೇಗಿದೆ. ಮೊನ್ನೆ ಇಪ್ಪತ್ತೊಂಬತ್ತಕ್ಕೆ ಏನು ಅಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಆಯೋಜನೆಗೊಂಡಿತ್ತು. ಅವತ್ತು ಇಲ್ಲ ನಮಗೂ ಪಥಸಂಚಲನಕ್ಕೆ ಅನುಮತಿ ಕೊಡಿ ಅಂತ ಭೀಮಾ ಆರ್ಮಿಯವರು ಬಂದ್ರು. ಕೊನೆ ಕ್ಷಣದಲ್ಲಿ ಅನುಮತಿಯನ್ನ ಕ್ಯಾನ್ಸಲ್ ಮಾಡಲಾಯಿತು. ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ರು, ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಅಂತ ಕೋರ್ಟು, ಮತ್ತೆ ಹೊಸದಾಗಿ ಆರ್ ಎಸ್ ಎಸ್ ನವರು ಅಪ್ಲಿಕೇಶನ್ ಹಾಕಿದ್ರು. ನವೆಂಬರ್ ಎರಡನೇ ತಾರೀಕು ಕೊಡಿ ಅಂತ ಕೇಳಿದ್ರು. ಮತ್ತೆ ಉಳಿದ ಐದು ಸಂಘಟನೆಗಳು ನಮಗೂ ಅವತ್ತೇ ಬೇಕು, ಅದೇ ಮಾರ್ಗದಲ್ಲೇ ಬೇಕು ಅಂತ ಕೇಳ್ತಾ ಇದ್ದಾವೆ. ಯಾರಿದ್ದಾರೆ ಈ ಐದು ಸಂಘಟನೆಗಳ ಹಿಂದೆ? ಯಾಕೆ ಈ ರೀತಿಯ ದ್ವೇಷಮಯವಾದ ವಾತಾವರಣ ನಿರ್ಮಾಣವಾಗ್ತಾ ಇದೆ? ಯಾವತ್ತೂ ಒಂದಿನ ಆರ್ ಎಸ್ ಎಸ್ನವರು ಉಳಿದವರಿಗೆ ಅನುಮತಿ ಕೊಡಬೇಡಿ ಅಂತ ಹೇಳಿಲ್ಲ. ಹಾಗಾದ್ರೆ ಏನ್ ನಡೀತಾ ಇದೆ ಕಲಬುರಗಿಯಲ್ಲಿ ನೋಡಿ.
ಖರ್ಗೆ ಕೋಟೆಯಲ್ಲಿ ಪಥಸಂಚಲನ ಜಟಾಪಟಿ. ಇಂದು ಹೈಕೋರ್ಟ್ ಅಂಗಳದಲ್ಲಿ ಪರೇಡ್ ಭವಿಷ್ಯ. ಸಚಿವ Priyank Kharge ತವರು ಕ್ಷೇತ್ರ ಚಿತ್ತಾಪುರ ಸದ್ಯ ರಾಜ್ಯಾದ್ಯಂತ ಸುದ್ದಿಯಲ್ಲಿದೆ. ಆರ್ಎಸ್ಎಸ್ ಪಥಸಂಚಲನ ಸಂಬಂಧ ಭಾರೀ ಪೈಪೋಟಿ ನಡೆದಿದ್ದು ನ್ಯಾಯಾಲಯದ ಮೆಟ್ಟಿಲೇರಿದೆ. ಇದೀಗ ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲು ಆರ್ಎಸ್ಎಸ್ ಅನುಮತಿಗಾಗಿ ಅರ್ಜಿ ಸಲ್ಲಿಸಿದೆ. ಇದಕ್ಕೆ ಪ್ರತಿಯಾಗಿ ದಲಿತ ಸಂಘಟನೆಗಳು ಸಹ ಅಂದೇ ಪಥಸಂಚಲನಕ್ಕೆ ಅನುಮತಿ ನೀಡಬೇಕೆಂದು ಕಲಬುರಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಕೋರಿ ಸಲ್ಲಿಕೆ ಮಾಡಿದಂತಹ ಅರ್ಜಿ ಇಂದು ಕಲಬುರಗಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ. ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಅರ್ಜಿ ವಿಚಾರಣೆಗೆ ನಡೆಯಲಿದ್ದು, ಆರ್ಎಸ್ಎಸ್ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನು ಮಾಡಲಿದ್ದಾರೆ. ಆರ್ಎಸ್ಎಸ್ ಅರ್ಜಿ ಪುರಸ್ಕರಿಸಿ ಹೈಕೋರ್ಟ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ನೀಡುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಅಲ್ಲದೆ ಆರ್ಎಸ್ಎಸ್ ಜೊತೆಗೆ ಇನ್ನುಳಿದ ಐದು ಸಂಘಟನೆಗಳ ಅರ್ಜಿಗಳ ವಿಚಾರ ಕೂಡ ಏನಾಗುತ್ತೆ ಅನ್ನುವುದೇ ಕುತೂಹಲಕ್ಕೆ ಕಾರಣವಾಗಿದೆ. ಬರೋಬ್ಬರಿ ಆರು ಸಂಘಟನೆಗಳಿಂದ ಪರೇಡ್ಗೆ ಅರ್ಜಿ. ಸದ್ಯ ಕಲಬುರಗಿ ಹೈಕೋರ್ಟ್ನ ತೀರ್ಪಿನತ್ತ ರಾಜ್ಯದ ಚಿತ್ತ ನೆಟ್ಟಿದೆ. ಕೋರ್ಟ್ ಅಂಗಳದಲ್ಲಿ ಬರೋಬ್ಬರಿ ಆರು ಸಂಘಟನೆಗಳ ಅರ್ಜಿಗಳಿವೆ. RSS, Bhim Army, D S S, Dalit Panthers, ಹಸಿರು ಸೇನೆ, ಕ್ರಿಶ್ಚಿಯನ್ ವೆಲ್ಫೇರ್ ಸಂಘಟನೆಗಳು ಮೆರವಣಿಗೆಗೆ ಮನವಿ ಸಲ್ಲಿಸಿವೆ.
ಎರಡನೇ ತಾರೀಕು ಇವತ್ತು ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಮುನ್ನೂರ ಎಂಬತ್ತೈದು ಕೋಟಿ ಎನ್ ಡಿ ಆರ್ ಎಫ್ ನಿನ್ನೆ ಬಿಡುಗಡೆ ಮಾಡಿದೆ. ಇವತ್ತು ರೈತರ ಅತಿವೃಷ್ಟಿಯಿಂದ ಇವತ್ತು ಮಹಾರಾಷ್ಟ್ರ ನೆರೆ ಮಹಾರಾಷ್ಟ್ರಕ್ಕೆ ಒಂದು ಸಾವಿರದ ಐದುನೂರ ಅರವತ್ತಾರು ಕೋಟಿ ಪರಿಹಾರ ನೀಡಿದೆ. ಇದು ಕೇಂದ್ರ ಸರ್ಕಾರ ತಾರತಮ್ಯ ಮಾಡಿದೆ. ಆದರೆ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಇದರಲ್ಲಿ ಪ ಏನು ಒಂದೂರ ಮುನ್ನೂರ ಎಂಬತ್ತೈದು ಏನು ತಂದಿದ್ದಾರೆ. ಇವರು ಕೂಡ ಇದು ಕೇಂದ್ರ ಸರ್ಕಾರದಿಂದ ಹಣ ತರಲಿಕ್ಕೆ ವಿಫಲರಾಗಿದ್ದಾರೆ ಅನ್ನೋ ಉದ್ದೇಶ ಇಟ್ಟುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿಗಳ ಕ್ಷೇತ್ರದಿಂದ ನಾವು ಹೋರಾಟ ಪ್ರಾರಂಭ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ.
ಎರಡನೇ ತಾರೀಕಂದು ಚಿತ್ತಾಪುರಿನಲ್ಲಿ ಪ್ರೇಯರ್ ವಾಕ್, ಪ್ರಾರ್ಥನೆ ನಡಿಗೆ. ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ, ಕಲಬುರಗಿ ಜಿಲ್ಲೆಯ ಜನತೆಗಾಗಿ, ವಿಶೇಷವಾಗಿ ಚಿತ್ತಾಪುರಿನ ಎಲ್ಲಾ ಸಮುದಾಯದ ಜನಗೋಸ್ಕರ ಅವತ್ತಿನ ದಿವಸ ನಾವು ಪ್ರೇಯರ್ ವಾಕ್.